Welcome back. Belagavi, Vijayapura, Dharwad, Bagalkote, Gadag ಉತ್ತರ ವಲಯದ ಪೊಲೀಸರೇ, police ಕುಟುಂಬಗಳೇ ಗಮನಿಸಿ. ನಿಮಗೆ News18 ಮೂಲಕ ಐಜಿಪಿ ರಾಘವೇಂದ್ರ ಸುಹಾಸ್ ಸಂದೇಶವನ್ನು ಕೊಟ್ಟಿದ್ದಾರೆ. High Risk ಪ್ರದೇಶದಲ್ಲಿ ಕೆಲಸ ಮಾಡೋರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಕರ್ತವ್ಯದ ಸಮಯ ಅನುಕೂಲಕ್ಕೆ ತಕ್ಕಂತೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತೆಲ್ಲ ಅವ್ರು ಹೇಳಿದ್ದಾರೆ.
ಪೊಲೀಸರು ಮನೋಬಲ ಯಾವಾಗಲೂ ಚೆನ್ನಾಗಿರುತ್ತೆ. ಈ ಒಂದು ಕ್ರೈಸಿಸ್ನಲ್ಲಿ ಓವರ್ಕಮ್ ಮಾಡಲಿಕ್ಕೆ ಅವರು ಮೊದಲಿಂದ ಟ್ರೈನಿಂಗ್ ಇವೆಲ್ಲ ಆಗಿರುತ್ತೆ. ಇದರಲ್ಲದೆ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ನಮ್ಮ ಎಲ್ಲ ಸಿಬ್ಬಂದಿಗಳ ಬ್ಲಡ್ ಗ್ರೂಪ್ ನಮ್ಮಲ್ಲಿದೆ. ಅವ್ರದ್ದು ಎಲ್ಲ ಆರೋಗ್ಯದ ಬಗ್ಗೆ ಏನೇನು ನಮ್ಮಲ್ಲಿ ಚಾರ್ಟ್ಗಳಿದೆ ಅವೆಲ್ಲ ನಾವು ಮಾಡಿಟ್ಕೊಂಡಿದ್ದೀವಿ. ಕೆಲಸ ಮಾಡುವಾಗ ಎರಡು ಥರ ನಾವು ವಿಂಗಡಣೆ ಮಾಡ್ಕೊಂಡಿದ್ದೀವಿ. ಒಂದು, ಯಾರು ಕಂಟೈನ್ಮೆಂಟ್ ಝೋನಲ್ಲಿ ಮತ್ತು ಹೈ ವೈರಸ್ ಜಾಗದಲ್ಲಿ ಕೆಲಸ ಮಾಡ್ತಾರೆ ಮತ್ತು ಯಾರು ನಾನ್ ಕಂಟೈನ್ಮೆಂಟ್ ಝೋನಲ್ಲಿ ಕೆಲಸ ಮಾಡ್ತಾರೆ ಅವರು ಎಲ್ರಿಗೂ ನಾವು ಪ್ರಿಕಾಷನ್ಸ್ ತಗೊಂಡಿದ್ದೀವಿ. ಪ್ರತಿದಿನ ಅವ್ರಿಗೆ ಟೆಂಪ್ರೇಚರ್.
ಇನ್ನು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಉಡುಪಿ ಪಶ್ಚಿಮ ವಲಯದ ಪೊಲೀಸರೇ, police ಕುಟುಂಬಗಳೇ ಗಮನಿಸಿ. ನಿಮಗೆ News18 ಮೂಲಕ ಐಜಿಪಿ ದೇವಜ್ಯೋತಿ ರೇ ಸಂದೇಶವನ್ನ ಕೊಟ್ಟಿದ್ದಾರೆ.
ವೆಸ್ಟರ್ನ್ ರೇಂಜಲ್ಲಿ ಯಾರಿಗೂ ಜಾಸ್ತಿ ಸಮಸ್ಯೆ ಆಗಲಿಲ್ಲ. 4-5 ಡೇಸ್ ಒಳಗಡೆನೆ ಎಲ್ಲರೂ ನೆಗೆಟಿವ್ ಆಗಿ ಹೊರಗೆ ವಾಪಸ್ ಬಂದಿದ್ದಾರೆ. ಸೊ ನಾವು ಹೆದರೋದು ಅವಶ್ಯಕತೆ ಇಲ್ಲ. ನಮ್ಮದು police ಸ್ಟಾಫ್ ಸ್ವಲ್ಪ ಪ್ರಿಕಾಷನ್ ತಗೊಂಡು ಸರಿಯಾಗಿ ಕೆಲಸ ಮಾಡಬೇಕು. ಸರಿಯಾಗಿ ಕೆಲಸ ಮಾಡಿದರೆ ಜಾಸ್ತಿ ಸಮಸ್ಯೆ ಬರೋದಿಲ್ಲ. ಮತ್ತೆ ಪ್ರತಿಯೊಂದು police ಸ್ಟೇಷನ್ಸ್ ಕೂಡ ನಾವು ಈಗ ಸ್ಯಾನಿಟೈಸ್ ಮಾಡಿದ್ದೇವೆ. ಮತ್ತು all staffs swabs have been collected and ಅದರಲ್ಲಿ ಟೆಸ್ಟ್ ಕೂಡ ಆಗಿದೆ. ಆ್ಯಂಡ್
ಇನ್ನು ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ, ದಾವಣಗೆರೆ ಪೂರ್ವ ವಲಯದ ಪೊಲೀಸರೇ, police ಕುಟುಂಬಗಳೇ ಗಮನಿಸಿ. ನಿಮಗೆ News18 ಮೂಲಕ ಐಜಿಪಿ ರವಿ ಎಸ್ ಸಂದೇಶವನ್ನ ಕೊಟ್ಟಿದ್ದಾರೆ.
ಶಿವಮೊಗ್ಗ ಪೂರ್ವ ವಲಯದಲ್ಲಿ ಬರುವಂತಹ 4 ಜಿಲ್ಲೆಗಳಲ್ಲಿ ಅಂದರೆ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಹಾವೇರಿ ಈ ಸೋಂಕಿನಿಂದ ಕಾಪಾಡಲಿಕ್ಕೆ ಪರಮ ಆದ್ಯತೆಯನ್ನು ನೀಡಿದ್ದೇವೆ. ಅವರಿಗೆ ಬೇಕಾದ ಎಲ್ಲ PPE ಇರ್ಬೋದು, ಮಾಸ್ಕ್ ಇರ್ಬೋದು, ಆಮೇಲೆ ವೈಸರ್ ಅಂತ ಏನು ಮುಖ ಮುಚ್ಕೊಳ್ಳಿಕ್ಕೆ ವೈಸರ್, ಫೇಸ್ ವೈಸರ್ ಅಂತ ಹೇಳ್ತೀವಿ, ಅದನ್ನ ಎಲ್ಲವನ್ನು ಕೂಡ ಕೊಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಸಿಬ್ಬಂದಿಯವರಿಗೆ, ನಮ್ಮ police ಅಧಿಕಾರಿಗಳಿಗೆ ಈ ಸೋಂಕು ತಗುಲಬಾರದು ಅಂತ ಹೇಳಿ ಎಲ್ಲ ಕ್ರಮಗಳನ್ನು ನಾವು ಜರುಗಿಸಿದ್ದೇವೆ. ಸಾಕಷ್ಟು.
ಇನ್ನು ಕೆಎಸ್ಆರ್ಪಿ ಸಿಬ್ಬಂದಿಯಲ್ಲೂ ಕೂಡ ಕೊರೋನಾ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಸಿಬ್ಬಂದಿಗೆ ಧೈರ್ಯವನ್ನು ತುಂಬಿದ್ದಾರೆ ಅಲೋಕ್ ಕುಮಾರ್. ಅಲೋಕ್ ಕುಮಾರ್ ಕೆಎಸ್ಆರ್ಪಿಯ ಎಡಿಜಿಪಿ. ಕಂಟೈನ್ಮೆಂಟ್ ವಲಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರಿಂದ ಪೊಲೀಸರಿಗೆ ಸೋಂಕು ಹೆಚ್ಚಾಗ್ತಾ ಇದೆ ಅಂತ ಅಲೋಕ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಸಂಬಂಧ ನಮ್ಮ ಪ್ರತಿನಿಧಿ ಅವರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ರಾಜ್ಯಾದ್ಯಂತ KSRP ಸಿಬ್ಬಂದಿಗಳಿಗೆ ಕೊರೋನಾ ಅಂಟುತ್ತಿರೋದು ಇಡೀ police ವ್ಯವಸ್ಥೆಗೆ ಆತಂಕ ತಂದಿದೆ. ಹಾಗಾದ್ರೆ KSRP ಸಿಬ್ಬಂದಿಗಳು ಹೇಗೆ ಕೆಲಸ ಮಾಡಬೇಕು, ಸಿಬ್ಬಂದಿಗಳಿಗೆ ಇಲಾಖೆ ಕೈಗೊಂಡಿರುವ ಮಾರ್ಗಸೂಚಿಗಳೇನು, ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ KSRP ADGP Alok Kumar ಅವರು ನಮ್ಮ ಜೊತೆ ಇದ್ದಾರೆ. ರಾಜ್ಯದಲ್ಲಿ ಈವರೆಗೆ ಎಷ್ಟು ಸಿಬ್ಬಂದಿಗಳಿಗೆ, ಎಸ್ಪೆಷಲಿ KSRP ಸಿಬ್ಬಂದಿಗಳಿಗೆ ಕೊರೋನಾ ತಗುಲಿದೆ ಮತ್ತು ಯಾವ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ನೀವು ಕೈಗೊಳ್ತಾ ಇದ್ದೀರಾ?
ಈಗ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಸೇರಿ ಕೊರೋನಾ ಸೋಂಕು ಏನಿದೆ ಅದು ತಗಲಿದೆ. 2-3 ತಿಂಗಳಿಂದ ಇದರ ಬಗ್ಗೆ ನಾವು ಮುನ್ನೆಚ್ಚರಿಕೆ ನಾವೆಲ್ಲ ತಗೊಂಡಿದ್ದೀವಿ. ಅವರಿಗೆ ನಾವು ಹೇಳಿದ್ದೀವಿ ಯಾವ್ದು ಏನಿದೆ ಆಹಾರದ್ದು ವಿಟಮಿನ್ ಸಿ ತಗೊಳ್ಬೇಕು, ಆ ನಂತರ ನೆಲ್ಲಿಕಾಯಿ ಹಾಗೆ ಸ್ವಲ್ಪ ಕಾಯಿ ತಿನ್ನಬೇಕು, ಆ ನಂತರ ಅವರು ಸ್ವಲ್ಪ ಎಕ್ಸಸೈಸ್ ಮಾಡಬೇಕು. ಯಾರು ಹೊರಗಡೆ ಇದ್ದಾರೆ ಅವರು ವಾಕಿಂಗ್ ಜಾಗಿಂಗ್ ಅದು ಯಾರ್ದು ಉಸಿರಾಟದ ಎಕ್ಸಸೈಸ್ ಆಗಲಿ, ಅಥವಾ ಯಾರು ಕ್ವಾರಂಟೈನಲ್ಲಿ ಇದ್ದಾರೆ ಅವರು ಪ್ರಾಣಾಯಾಮ ಆಗಲಿ ಅಥವಾ ಯೋಗ ಆಗಲಿ, ವಿಶೇಷವಾಗಿ ಭಸ್ತ್ರಿಕಾ ಮತ್ತು ಕಪಾಲಭಾತಿ ಅದು ಎಲ್ಲ ಅದು ಅವರು ಮಾಡ್ಕೊಳ್ಬೇಕು. ಮತ್ತು ಅವರು ತಮ್ಮ ಫ್ಯಾಮಿಲಿ ಜೊತೆಗೆ ಸ್ವಲ್ಪ ಸಂಪರ್ಕದಲ್ಲಿರಬೇಕು ಕ್ವಾರಂಟೈನ್ ಇದ್ದಾಗ. ಸೊ ಇದು ಬಹಳಷ್ಟು ನಾವು ಹೇಳಿದ್ವಿ. ಮತ್ತು ರಜಾ ಈಗ ನಾವು ಹೇಳಿದ್ವಿ ಕಿ ಜನ ಯಾರು ಹೋಗ್ತಾರೆ ಹೊರಗಡೆ ಅವ್ರಿಗೆ ರಜಾ ಅವ್ರಿಗೆ ಮಿನಿಮಮ್ ಕೊಡಬೇಕು, ಇಮರ್ಜೆನ್ಸಿ ಸಿಚುವೇಶನ್ಲಿ ಕೊಡಬೇಕು, ಮತ್ತು ಅವ್ರಿಗೆ ಮನವರಿಕೆ ಮಾಡಬೇಕು. ಈಗ ಅವ್ರದ್ದು ಒಳ್ಳೆತನ ಸಲುವಾಗಿ ನಾವು ಮಾಡ್ತಾ ಇದ್ವಿ.
KSRP ಸಿಬ್ಬಂದಿಗಳನ್ನ ಸಹಜವಾಗಿ ಸೂಕ್ಷ್ಮ ಪ್ರದೇಶಗಳಿಗೆ ಕರ್ತವ್ಯಕ್ಕೆ ಹಾಕುವಂಥದ್ದು. ಈಗ ಅತ್ಯಂತ ಸೂಕ್ಷ್ಮ ಪ್ರದೇಶಗಳು ಅಂದ್ರೆ ಕಂಟೈನ್ಮೆಂಟ್ ಝೋನ್ಗಳು. ಅಲ್ಲಿ ಕರ್ತವ್ಯ ನಿರ್ವಹಿಸೋರಿಗೆ ಏನಾದರೂ ವಿಶೇಷವಾದಂಥ ಮಾರ್ಗಸೂಚಿಗಳನ್ನ ಏನಾದರೂ ಇಲಾಖೆಯನ್ನು ಕೊಡ್ತಾ ಇದ್ದಾರೆ, ಅವರು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಕೊಳ್ಬೇಕು?
ನಾವೀಗ ಹೇಳಿದ್ವಿ ಯಾವಾಗ ಶೌಚಾಲಯದ್ದು ಅವರು ಉಪಯೋಗ ಮಾಡ್ತಾರೆ ಆ ಟೈಮ್ ಬಹಳ ಅವರು ಹುಷಾರಾಗಿ ಮಾಡಬೇಕು, ಅಲ್ಲಿಂದ ಇನ್ಫೆಕ್ಷನ್ ಬರೋದು ಚಾನ್ಸಸ್ ಇದೆ. ಅದೇ ರೀತಿ ಆ ಏರಿಯಾನಲ್ಲಿ ಯಾರು ಅವ್ರಿಗೆ ಕುಡಿಯೋಕ್ಕೆ ಅಥವಾ ತಿನ್ನಕ್ಕೆ ಏನಾದರೂ ಕೊಡ್ತಾರೆ ಅವರು ತಿನ್ನಕ್ಕೆ ಅಥವಾ ಕುಡಿಯೋಕ್ಕೆ ಹೋಗಬಾರ್ದು. ಮತ್ತೆ ಅವ್ರು ಸುಮ್ಮನೆ ಯಾರ ಜೊತೆಗೆ ಮಾತಾಡ್ಲಿಕ್ಕೆ, ಯಾರ ಮನೆಗೆ ಹೋಗಿ ಅವ್ರಿಗೆ ಚಿಟ್ ಚಾಟ್ ಮಾಡ್ಲಿಕ್ಕೆ ಯಾರು ಹೋಗಬಾರ್ದು. ನಾವು ಸೇವೆ ನಾವು ಮಾಡ್ತಾ ಇದ್ವಿ. ನಾನು ನಮ್ಮ ಕಮಾಂಡೆಂಟ್ ಅದೇ ಹೇಳಿದ್ವಿ, ಈಗ ಸಮಸ್ಯೆಗಳು ಇದೆ, ಆದ್ರೆ ಯೂನಿಫಾರ್ಮ್ ಫೋರ್ಸ್ದು ಕರ್ತವ್ಯ ಇದೆ. ಇಷ್ಟು ಸಮಸ್ಯೆ ಇದ್ರೂ ಕೂಡ ನಾವು ಜನರ ಸಲುವಾಗಿ ನಾವು ಇದು ರಿಸ್ಕ್ ತಗೊಳ್ಳೇಬೇಕಾಗತ್ತೆ. ಆದ್ರೆ ಎಚ್ಚರಿಕೆ ನಾವು ವಹಿಸ್ಕೊಂಡು ಕೆಲಸ ಮಾಡಬೇಕು, ಅಷ್ಟೇ ಒಂದು ನಮ್ಮ ಪ್ರಕಾರ ನಮ್ಮ ಮಂತ್ರ ಇರಬೇಕು.
ಎಸ್, ಇದು ADGP Alok Kumar ಅವರ ಸ್ಪಷ್ಟವಾದ ಮಾತುಗಳು. ರಿಸ್ಕ್ ಇದೆ, ಆದರೂ ಸಹ ನಾವು ಜನರಿಗೋಸ್ಕರ ಸೇವೆ ಮಾಡೋದಕ್ಕೆ ಸಜ್ಜಾಗಿದ್ದೀವಿ. ನಮ್ಮ ಸಿಬ್ಬಂದಿಗಳಿಗೆ ಬೇಕಾದಂಥ ಮಾರ್ಗಸೂಚಿಗಳನ್ನು ಸಹ ನಾವು ಕೈಗೊಳ್ತಾ ಇದ್ದೀವಿ. 55 ವರ್ಷ ಮೇಲ್ಪಟ್ಟವರನ್ನ ನಾವು ಕರ್ತವ್ಯಕ್ಕೆ ಹಾಜರುಪಡಿಸ್ತಾ ಇಲ್ಲ, ಹಾಗಾಗಿ ನಾವು ಸುರಕ್ಷಿತವಾಗಿ ಕೆಲಸ ಮಾಡ್ತಿದ್ದೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮಧು ಜೊತೆ ಪಟ್ಟಪ್ಪ, News18 Kannada, Mysuru.